ಅಂದ್ರೆ
ಇದು ನೋಡು, ಅಲ್ಲಿ ಎಳೆ ಗಂಡ ಹೆಂಡತಿ, ಇಲ್ಲಿ ಒಂದು ಹಡ ಗಂಡ ಹೆಂಡತಿ, ಇಲ್ಲಿ ಮುದಿ ಗಂಡ ಹೆಂಡತಿ.
ಹಾ ಹಾ ನೀವು ಇಟ್ಕೊಳ್ಳಿ ಅವರೊಟ್ಟಿಗೆ. ನೀವು ನೀವೊಮ್ಮೆ ನುಂಗಿಕೊಳ್ಳಿ ಸುಮ್ಮನೆ, ಮತ್ತೆ ಗಂಟಲು ಸಿಕ್ಕೊಂಡ್ರೆ ಕಷ್ಟ ಹಬ್ಬ ದಿವಸ.
ಹೋದ್ರು.
ಏ ಮಂಕು, ಪಾತ್ರೆಗಳು ಬಂದರೇನೋ?
ಹಾ, ಅಂತ ನಾನು ನೋಡಿ ಬಂದು. ಅಯ್ಯಪ್ಪ, ಇನ್ನು ಒಂದು ವಾರ ತೊಂದ್ರೆ ಇಲ್ಲ. ಎಂತ ಕಾಲಿಗೆ ಎಂತ ಬಿಟ್ಕೊ ಬಂದ್ರಿ?
ಶುದ್ಧ ಮಾಡ್ಕೊಂಡದ್ದು.
ನೀವು ಯಾವ ಕಡೆಯಿಂದ ಬಂದ್ರಿ?
ಓ, ಆ ಕಡೆಯಿಂದ.
ಇಷ್ಟೊತ್ತು ಅಲ್ಲೇ ಕೂತಿದ್ದೆ.
ಆ? ಈ ಊರಿನ ಖ್ಯಾತ ಪಾತ್ರಿ, ವಿಖ್ಯಾತ ಜ್ಯೋತಿಷಿ.
ಹಾ
ಕುಖ್ಯಾತ ನರಾಂತಕ.
ಅಲ್ಲ, ಈಗ ಹೇಗೆ ದೇವಿಯ ಪ್ರಸಾದವನ್ನು ಮಾಡ್ತೇನೆ ಎನ್ನುವುದನ್ನು ನೋಡಿ.
ಹೌದು, ಹೇಗೆ?
ಓಂ ಮಾರಿಯಾಯ ವಿದ್ಮಹಿ ಮಾರಿಯಾಯ ಧೀಮಹಿ ತನ್ನೋ ಮಾರಿ ಪ್ರಚೋದಯಾತ್. ಓಂ ಧೂಪಂ ದರ್ಶಯಾಮಿ, ಘಂಟಾಮಣಿ ಅಲ್ಲಾಡ್ಸಯಾಮಿ. ಓಂ ಕದಳೀ ಫಲ ನೈವೇದ್ಯಂ ಸಮರ್ಪಯಾಮಿ. ಓಂ ಅಮ್ಮ ಮಾರಿಯಮ್ಮಾಯ ನಮಃ, ಮಾರಿ ಮಾರಿಯಾಯ ನಮಃ, ಮಾರಿ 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 ಪ್ರಸಾದ ಕೊಡಂ, ಪ್ರಸಾದ ಕೊಡಮ್ಮ.
ಅಯ್ಯೇ, ಅಂತ ಹೊಲ್ತಿಕ್ಕಿದ ಕೈಯಲ್ಲಿಟ್ಟು ಹೂವದು. ಹೋಯ್ ಹೋಯ್ ಹೋಯ್, ನಿಮಗೆ ನೀವೇ ಹೊಗೆ ಹಾಕೊಳ್ತಾ ಇದ್ರಲ್ಲ.
ಇದು ಚೈತ್ರ ಮಾಸ ಅಲ್ಲವೇ? ಚೈತ್ರನ ಪೂಜೆ ಹೀಗೆ ಇಡೀ ಕೊಟ್ರೆ ದೇವರಿಗೆ ಬತ್ತಿ.
ಹಾ
ಓ,
ಆ, ಹೌದು, ಬಾರಿಗೆ ಮಾಲಾರ್ಪಣ. ಕಟ್ಟಿದಲ್ಲಿ ಕಡ್ದು ಬಿಡುವ.
ಯಾಕ ದೇವರು ದೇವರು
ಸ್ವಲ್ಪ ತೀರ್ಥ ಕೊಡಿ.
ಅದರಿಂದ ಕೊಂಡಿಗೆ ಯಾಕೋ ಶಬ್ದ.
ಮಾರಿಗೆ ಸ್ವಲ್ಪ
ಪ್ರಾರ್ಥನೆ ಮಾಡುದಾ? ಅಮ್ಮ ಮಾರಿಯಮ್ಮ, ವರ್ಷಂಪ್ರತಿ ನಡೆಯುವಂತ ಜಾತ್ರಾ ಮಹೋತ್ಸವ.
ಹಾ ಒಂದಪ್ಪ
ಜಾತ್ರೆಗೆ ಎಲ್ಲರೂ ಬಂದು ಸೇರಿದ್ದಾರೆ.
ದಾದಪ್ಪನ
ಆದ್ರೆ ಒಬ್ಬರನ್ನ ಕಂಡ್ರೆ ಮತ್ತೊಬ್ಬರಿಗೆ ಆಗುವುದಿಲ್ಲ.
ಅತ್ಯಂತ ಹಾ
ಇಲ್ಲಿ ಸರಿ ಇರ್ತಾರೆ, ಒಳಗೋದ್ರೆ ಯಾವ ಭೂತ ಕಟ್ಕೊಳ್ತಂತ ಗೊತ್ತಾಗುದಿಲ್ಲ.
ಎಂತದತಿ
ಒಬ್ರಿಗೂ ತಾಯಿ ಸರಿ ಇಲ್ಲ. ಚಪ್ಪೆ ಸಂಕ್ರಾಂತಿ. ಏನೇ ತಪ್ಪಿರಬಹುದು, ಅವರ ತಪ್ಪೆಲ್ಲವನ್ನ ಕ್ಷಮಿಸಿ ಒಪ್ಪನ್ನ ಸ್ವೀಕರಿಸಿ ಈ ಕೊಯ್ಡಿನ ಮಣ್ಣನ್ನು ಬಂದು ನುಡಿಕೊಟ್ರ.
ಹಾ ಅಂತ ಅನ್ನದ.
ಜೈ ಜೈ ಮಾರಮ್ಮ, ಜೈ ಜೈ.
ನಾಲ್ಕು ಕುಡ್ತುಕೊಂಡು ತಾಯೇ, ಭಕ್ತಾದಿಗಳ ಅಪೇಕ್ಷೆ ಮೇ ಅಪೇಕ್ಷೆಯ ಮೇರೆಗೆ ಮತ್ತೊಂದು ಕರ್ಪೂರ ಬೇಕಾ ಬೇಡವಾ? ಆ
ಓ!
ಶಾಂತ ಆಗ್ಬೇಕು
ಕಾಡು ಬೆಳಕಾಗಿ ಕಾಡು ಕತ್ತಲಾಗಿ ನಾಡು ಬೆಳಕಾಗುವಂತಹ ಹುಟ್ಟು ನನ್ನ ರಾಜಸ್ಥಾನದಲ್ಲಿ ನಾನಿಂತ ಕೇಳುವಂತಹ ಪ್ರಶ್ನೆ ಕೇಳುವಂತಹ ಪ್ರಶ್ನೆ ಏನಾದ್ರೂ ಉಂಟೆ ಪಾಳೆಗಾರರೇ?
ಅಮ್ಮ ಮಾರಮ್ಮ, ವರ್ಷ ಪ್ರತಿ ನಿನ್ನನ್ನು ಉಂಟು ಮಾಡಿಕೊಳ್ತಾ ಇದ್ದೇವೆ. ಈ ವರ್ಷವೂ ಅದೇ ರೀತಿಯಾಗಿ ನಾವು ಕೊಟ್ಟಂತಹ ಸೇವೆ ಸಾನ್ನಿಧ್ಯಕ್ಕೆ ಸ್ವೀಕಾರ ಆಗಿದೆಯಾ ಎನ್ನುವ ಪ್ರಶ್ನೆ ಅಮ್ಮ.
ಹತ್ತು ತಾಯಿಯ ಮಕ್ಕಳು ಒಂದು ತಾಯಿಯ ಮಕ್ಕಳಂತೆ ಇವತ್ತಿನ ದಿವಸ ಸೇರಿ ಶ್ರದ್ಧಾಭಕ್ತಿಯಿಂದ ಮಾರಿಗೆ ಕೊಟ್ಟಿರುವಂತಹ ಸೇವೆ ಅಲ್ವಾ?
ಹಾ
ಹಾ
ಶ್ರದ್ಧಾಭಕ್ತಿಯಿಂದ ಸೇವೆ ಕೊಟ್ಟಿದ್ದೀರಿ.
ಹಾ
ನಾನು ನಿನಗೇನು ಕಡಿಮೆ ಮಾಡಿದ್ದೆ?
ಏನು ಕಡಿಮೆ ಮಾಡಲಿಲ್ಲ.
ನೀ ಇಲ್ಲಿ ಬಂದು ಕಣ್ಣೀರಿಟ್ಟ ಕ್ಷಣ ನಾನು ನಿನಗೆ ಬೇಕು ಬೇಕಾದದ್ದು ಕೊಟ್ಟಿದ್ದೆ ಅಲ್ವಾ?
ಓ
ಆದರೆ ಇವತ್ತು ಪಿಂಗಾರ ಹೂವಿನ ಬದಲಿಗೆ ಈ ಕೊತ್ತಿಮರಿ ಸೊಪ್ಪಿನಲ್ಲೇ ಪೂರೈಸಿ ಬಿಟ್ಟೆಲ್ಲ.
ಹಾ ಅನಿವಾರ್ಯ.
ಆಗಲಿ, ನನಗೆ ಆಡಂಬರ ಇಷ್ಟ ಆಗುವುದಿಲ್ಲ.
ಹಾ
ಕೇಪುಳದ ಹೂವಾದರೂ ಅದರಲ್ಲೇ ಸಂತೋಷ ಪಡುವವನು.
ಆಯ್ತಮ್ಮ.
ಭಕ್ತಿ ಮುಖ್ಯ.
ಹೌದು
ಚೆಮ್ಮಿನ ಕೈ ತೆಗೆಯಪ್ಪ, ಕುಡಿಯೋ ನೀನು. ಏನು ಕೇಳಬೇಕು ಕೇಳು ಬಾ.
ತಾಯೇ.
ಆದ್ರೆ ಒಂದು ಪ್ರಸಾದ ಕೊಡಬೇಕಲ್ಲ, ನನಗೆ ಅರ್ಪಣೆ ಆಗಿದೆ ಎನ್ನುವುದು ಊರವರಿಗೆ ಗೊತ್ತಾಗಬೇಕಲ್ಲ.
ಹೌದು ಹೌದು
ಅದನ್ನು ಪುಷ್ಪ ಪವಾಡ ಖ್ಯಾತಳಾದಂತಹ ನಾನು ಪ್ರಸಾದದ ಮೂಲಕವೇ ಉತ್ತರ ಕೊಡ್ತೇನೆ. ತಂತ್ರಿಗಳು ಪ್ರಸಾದ ತನ್ನಿ. ಶ್ರದ್ಧಾ ಭಕ್ತಿಯಿಂದ ಇವತ್ತಿನ ದಿವಸ ಕೊಟ್ಟಂತಹ ಸೇವೆ ಅರ್ಪಣೆಯಾಗಿದೋ ಇಲ್ವೋ ಎನ್ನುವುದನ್ನು ತೋರಿಸಿಕೊಡ್ತೇನೆ. ಹೇಗುಂಟು ಪ್ರಸಾದ?
ಸರಿ ಉಂಟು.
ಲೆಕ್ಕ ಮಾಡಿ ಕೊಟ್ಟದ್ದು ನಾನೇ. ಏನಾಗಬೇಕು ಕೇಳು, ಶಿಶು ಮಗು ಅನುಗ್ರಹಿಸ್ತೇನೆ.
ತಾಯೇ, ನೀವ್ ಹೇಳಿದ ಶಿಶು ಮಗು ಎರಡು ನಂಗೂ ಆಗ್ಲಿಲ್ಲ, ನನ್ನ ಹೆಂಡತಿಗೂ ಆಗ್ಲಿಲ್ಲ. ಯಾರಿಗಾರು ಒಬ್ರಿಗಾರು ಆಗುವಾಗ ಅನುಗ್ರಹಿಸಿ.
ಹೇಗೆ ಆಗ್ತದೆ ಹೇಳು ನಿನಗೆ ಶಿಶು ಮಗು?
ಗೊತ್ತಿಲ್ಲ,
ಮದುವೆಯ ದಿವಸವೇ ಕೇಂದ್ರ ಸ್ಥಾನದಲ್ಲಿರುವಂತಹ ಗುರುವಿಗೆ ಬಲವಾದ ಪೆಟ್ಟು ಬಿದ್ದು ಗುರು ದುರ್ಬಲಗೊಂಡಿದ್ದಾನೆ. ತನ್ನ ಕಾರ್ಯಕ್ಷಮತೆಯನ್ನೇ ಗುರುಗ್ರಹ ನಿಲ್ಲಿಸಿ ಇವತ್ತಿಗೆ ಸಮಯ ತುಂಬಾ ಕಳೆದಿದೆ, ಇನ್ನಾಗುದಿಲ್ಲ.
ಅವನ ಕಾರ್ಯ ಕ್ಷಿಪ್ರಗತಿಯಲ್ಲಿ ಆರಂಭವಾಗಲು ಏನಾಗಬೇಕು?
ಇನ್ನು ನಿನ್ನ ಕೈಯಲ್ಲಿ ಏನೂ ಆಗುದಿಲ್ಲ. ನಾ ಮನ್ಸು ಮಾಡಿದ್ರೆ ಏನಾದ್ರೂ ಆಗ್ತದೆ.
ತಲೆ ಬುಡದಲ್ಲಿ ಕೊಕ್ಕೆ ಕತ್ತಿ ಉಂಟು, ಅರ್ಥ ಮಾಡಿ ಇಟ್ಟಿದೆ.
ಶಾಂತ ಆಗಬೇಕು.
ನೋಡು, ಸಮಯ ಉಂಟಲ್ಲ, ನಡೆಸಿಕೊಡ್ತೇನೆ. ಎಲ್ಲುಂಟು ನಿನ್ನ ತಮ್ಮ ಶಿಶು ಮಗು? ಜಮ್ಮಿಂದ ಕೈ ತೆಗಿಯ, ಕುಡಿಯುವ ನೀರು ಅಂತ ಹೇಳಿದ್ರು ಭಾಷೆ ಬರುವುದಿಲ್ಲಲ್ಲ. ಮಾರಿ ಸಂತಾನ, ನಮ್ದೇ ಸಂತಾನಲ್ಲ, ಇರ್ಲಿ. ರುದ್ರ ಇವನ ತಮ್ಮ.
ಹೌದಾ?
ಆಗ್ಲಿ ಮಗ, ಶ್ರದ್ಧಾಭಕ್ತಿಯಿಂದ ಸೇವೆ ಕೊಟ್ಟಿದ್ದೀರಿ.
ಹಾ,
ಅಣ್ಣ ತಮ್ಮನ ಕೈಯನ್ನು ಯಾವತ್ತೂ ನಾ ಬಿಡುವವಳಲ್ಲ.
ಖಂಡಿತ.
ಆದ್ರೆ ಹಿಂದೆ ನಿನ್ನ ಅಜ್ಜಿ ಹೇಳಿದ ಒಂದು ಹರಕೆ ಇನ್ನು ಸಂದಾಯ ಆಗ್ಲಿಲ್ಲಲ್ಲ.
ಅಜ್ಜಿ ಹೇಳಿದ್ದ.
ಹ್ಮ್ ಮಾರಿಗೆ ಮೂರು ಕೋಳಿ ಹರಕೆ ಹೇಳ್ಕೊಂಡಿದ್ದಿ, ಗೋಚರಕ್ಕುಂಟ?
ಹಾ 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 ಹಾ, ನೆನಪುಂಟು.
ಹ್ಮ್ ಸರಿ, ನಾಳೆ ಬೆಳಿಗ್ಗೆ ನನ್ನ ಮನೆಗೆ ಮೂರು ಕೋಳಿ ತಂದು ಬಿಡು.
ಹಾ ಸರಿ.
ಆಯ್ತು, ಹಿಡಿ ಪ್ರಸಾದ. ಏನಮ್ಮ ನಿನ್ನ ಹೆಸರು?
ಸಾವಿತ್ರಿ.
ಯಾರಿವಳು?
ನನ್ನ ಹೆಂಡತಿ.
ಇದೊಂದು ನನ್ನ ಕಣ್ಣಿಗೆ ಬೀಳಲೇ ಇಲ್ಲಲ್ಲ. ಆಗ್ಲಿ, ಏನು ಹೆಸರು?
ಸಾವಿತ್ರಿ.
ಹುಲ್ಲುಕುತ್ರಿ ಸಾವಿತ್ರಿ. ಸರಿ, ಅನುಗ್ರಹಿಸ್ತೇನೆ. ಚೆಮ್ಮಿದ ಕೈ ತೆಗಿ ಮನೆ. ಸಾವಿತ್ರಿ, ಸಂತಾನ ಪ್ರಾಪ್ತ್ಯರ್ಥಂ ಅನುಗ್ರಹಿತಸ್ತತ್ವತ್ತಂ. ಆಗ್ಲಿ, ಆದ್ರೆ ಸಣ್ಣದಾಯ್ತು ಇದು, ನಿನ್ನ ಕಿವಿಗಿಟ್ಕೋ. ಅವಳಿಗೆ ಉದ್ದನೆಯ ಮಲ್ಲಿಗೆ ಹೂ ತಕೊಂಡು ಬಾ. ಮಾರಿ ಮಲ್ಲಿಗೆ ಪ್ರಿಯಳು, ಮಲ್ಲಿಗೆ ಪ್ರಿಯಳು. ಮಲ್ಲಿಗೆ ಪೂವಡ ತಂಬಳಮೆ ಕನ್ನಡ ಅಂಬಳಮೆ, ಮಲ್ಲಿಗೆ ಪೂವಡ ತಂಬಳಮೆ ಕನ್ನಡ ಅಂಬಳಮೆ. ಹ್ಮ್ ಸಮಸ್ಯೆ ಉಂಟು. ಎಲ್ಲುಂಟು ನಿನ್ನ ಶಿಶು ಮಗು? ಬೇಗ ಬನ್ನಿ, ಪಾತ್ರೆಯನ್ನು ಗಣಿಸಬೇಡಿ. ಆಗ್ಲಿ, ಏನಪ್ಪ ನಿನ್ನ ಹೆಸರು?
ಹರ್ಷ.
ಆಗ್ಲಿ, ನಿನ್ನನ್ನು ನೋಡಿ ನನಗೂ ಹರ್ಷ ಆಯ್ತು. ಒಬ್ಬ ದೇವ ತಿರುಗದೆ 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 ದೀಪಾವಳಿ ಹಬ್ಬದಲ್ಲಿ ನೆಲಚಕ್ರ ತಿರುಗದಾಗಿ ತಿರುಗಿ ಬಿಟ್ಟೆ. ಅದು ನೀ ತಿರುಗಿದ್ದಲ್ಲ, ನಿನ್ನ ಕಾಲಿನಲ್ಲಿ ಚೈತನ್ಯ ಶಕ್ತಿ ಸ್ವರೂಪಳಾಗಿ ನಾನಿದ್ದು ನಿನ್ನನ್ನು ತಿರುಗಿಸಿದ್ದು.
ಆದಿತಮ್ಮ.
ನೀ ತಿರುಗಬೇಕು ಮಗ. ಎಲ್ಲಿಯವರೆಗೆ ಅಂತ ಕೇಳಿದ್ರೆ, ಈ ಕ್ಷೇತ್ರದಲ್ಲಿ ತಿರುಗಿ ತಿರುಗಿ ದಾಖಲೆ ಮಾಡಿದವರ ದಾಖಲೆಯನ್ನೇ ಪುಡಿಗಟ್ಟುವಷ್ಟು ನೀ ತಿರುಗಬೇಕು. ಎಲ್ಲರ ಆಶೀರ್ವಾದ ಉಂಟು. ಹಿಡಿ. ಆದ್ರೆ ಒಂದು, ಎಷ್ಟು ಬೇಕಾದ್ರೂ ತಿರುಗು, ಹಗಲು ಬಿಡಾರದಲ್ಲಿ ಒಂದು ತಿರ್ಗ್ಲಿಕ್ಕೆ ಹೋಗ್ಬೇಡ, ರಾತ್ರಿಯೇ ತಿರ್ಗಾಯ್ತಾ? ಆಗ್ಲಿ, ಎಲ್ಲುಂಟು ನಿನ್ನ ಅಣ್ಣ ಶಿಶು ಮಗು?
ಅಮ್ಮ, ತಮ್ಮ. ಅಮ್ಮ, ನಾನು ಅವನ ತಮ್ಮ.
ಏನ್ ದೇವರಿಗೆ ಹೇಳಿ ಕೊಡ್ತೇನಾ?
ನಿಮ್ ಗೋಚರಕ್ಕೆ
ಎಲ್ಲ ಉಂಟು ನನ್ನ ಗೋಚರಕ್ಕೆ. ಹಾ, ಆಗ್ಲಿ, ಹೊರಗಡೆಯಲ್ಲಿ ನೀ ದೊಡ್ಡ ಗುರು ಅಲ್ವಾ? ಈ ವರ್ಷ ಇಲ್ಲಿಗೆ ಬಂದು ಎಷ್ಟು ಕಲೀಲಿಕ್ಕೆ ಉಂಟಂತ ಗೊತ್ತಾಯ್ತಲ್ಲ.
ಅನುಭವ ಅಮ್ಮ.
ಅನುಭವದಲ್ಲಿ ಅಮೃತ ಉಂಟು, ಕಾಶಿನಾಥನೇ ಹೇಳಿದ್ದಾನೆ ನೋಡು.
ನಾನು ನೋಡಿದ್ದೇನೆ.
ಹಾ, ನನ್ಗೆ ಗೊತ್ತಾಯ್ತು ನೀವು ಚೆಂಬಿ ಕೈ ಹಾಕುವಾಗಲೇ. ತೆಗಿಲಿ ಭಟ್ರೆ ಚೆಮ್ಮಿಂದ ಕೈ. ಹ್ಮ್ ಆಗ್ಲಿ, ನಿನ್ನನ್ನು ಒಬ್ಬ ಉತ್ತಮ ಮಾತುಗಾರನಾಗಿ ಮಾಡ್ತೇನೆ.
ಆಗ್ಲಿ ಅಮ್ಮ.
ಎಲ್ಲಿವರೆಗಂತ ಕೇಳಿದ್ರೆ, ಹಗಲು ರಸ್ತೆಯಲ್ಲೂ ನೀವು ಒಬ್ಬನೇ ಮಾತಾಡ್ಕೊಂಡು ತಿರುಗಬೇಕು. ಹೋಗು, ಅನುಗ್ರಹ ಉಂಟು. ಎಲ್ಲುಂಟು ನನ್ನ ಮಂದಾಕಿನಿ ಶಿಶು ಮಗು?
ನಡೆ ಬಿಟ್ಟು ನಿಲ್ಲು, ಮಾರಿಯ ದೃಷ್ಟಿ ಆಗ್ತದೆ. ಬದಿಗೆ ಆಗಲಿ ಮಗ, ನಿನ್ನಲ್ಲೂ ಒಂದು ಕಲೆ ಉಂಟು.
ಹಾ, ನಿಮ್ದೇ ಕಲೆ.
ಹ್ಮ್, ಚಿತ್ರಕಲೆ. ಇಷ್ಟು ದಿವಸ ನವಿಲುಗರಿಯಲ್ಲಿ ಚಿತ್ರ ಬಿಡಿಸ್ತಾ ಇದ್ದವಳು ನೀನು. ನಾಳೆಯಿಂದ ಕೋಳಿ ಪರಡೆಯ ಪುಕ್ಕದಲ್ಲೇ ಚಿತ್ರ ಬಿಡಿಸುವಂತವಳು.
ಆಯ್ತು.
ಹ್ಮ್, ಒಳ್ಳೇದಾಯ್ತು.
ಎಂತಾಯ್ತಾ?
ಎಂತಾಯ್ತು ತಾಯಿ?
ಅವು ಪಿಜಿನ ಚುಚ್ಚಿನ ಸರಿ ಕಚ್ಚು.
ಅಯ್ಯೋ ದೇವರೇ, ಅಯ್ಯೋ ದೇವ್ರೆ, ಅದು ಮಲ್ಲಿಗೆ ಹೂವು ಅದು ಮಾಡುವುದು ಯಾವುದು?
ಓ ಎಲ್ಲುಂಟು ಮುನಿಯಮ್ಮ?
ಬಾಕ ಬಾಕ ಬಾ ಬಾ ಬಾಕ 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 ಹಾ ಬಾಕ ಹೋಗು, ದೇವ್ರ ಪಾದ ಸೇರುವಕ್ಕ.
ಮುಸ್ಕಾಕೊಂಡು ಹಿಂದೆ ನಿಂತಿದ್ಯಲ್ಲ, ನನ್ನ ಸ್ಥಾನಕ್ಕೆ ಮೈಲಿಗೆ ಆಗಿದೆ ಇವಳನ್ನು ಕರ್ಕೊಂಡು ಬಂದು. ಹ್ಮ್ ತೆಗಿ ಮುಸ್ಕು. ಮುಸ್ಕಾಕೊಂಡು ತಿರುಗುವ ಜಾತಿ ನೋಡಿದ್ರೆ ಆಗುದಿಲ್ಲ ನನಗೆ. ತೆಗಿ. ಏನು ನನ್ನ ಶಿಶು ಮಗುವಾದಂತ ಭುಜಂಗನಿಗೆ ಹೊಡಿತೀಯಲ್ಲ, ಭುಜಂಗನಿಗೆ ತೊಳಿತೀಯಲ್ಲ.
ತಾಯಿ, ಎಲ್ಲೋ ನಿಮ್ಮ ವೈಯಕ್ತಿಕ ಬಂದಂಗ ಉಂಟಲ್ಲ.
ವೈಯಕ್ತಿಕ ಅಲ್ಲ, ಮಾರಿಗೆ ಒಂದು ಉಂಗುರ ಕೊಡ್ತೆ ಅಂತ ಹರಕೆ ಹೇಳ್ಕೊಂಡದ್ದು ನೆನ್ಪುಂಟ?
ಯಾರು?
ಪಚ್ಚೆ ಹರಳಿದ್ದು ಅವ ತಕೊಂಡೆಲ್ಲ ನಾನು ಉಂಗುರ ಕೊಡು ಕೊಡು, ಬೇಗ ಕೊಡು, ಪಟ್ಟ ಕೊಡು, ಈಗ ಕೊಡು.
ನನ್ನದಿಲ್ಲಪ್ಪ.
ಹ್ಮ್ ಹ್ಮ್ ಬೇಗ ತಗಿ, ಕೈ ಕತ್ತರಿಸ್ತೇಗ, ಬೇಗ ಹೆಕ್ಕಿ ಕೊಡು, ಹೆಕ್ಕಿ ಕೊಡು.
ಹಾ ತಮ್ಮಂತ
ನಂಗೆ ಅವತ್ತು ಈಗ ಬಿದ್ದಿತ್ತು. ಗಾಂಧರ್ವ ಅಲ್ವಾ?
ಹೂ ಕೊಟ್ಟು ಬಿಡಿದ್ದೇವ್ರೆ.
ಇದರಿಂದ ನೀವು ಹೋದ್ರೆ ನಿಮ್ಮ ಪರಿಸ್ಥಿತಿಯು ಲಗಾಡಿ ಹೋಗ್ತದೆ. ಇದ್ರ ಸೊಡ್ಡಿಗೆ ಹೂ ಬೇರೆ ಕೇರಿ. ಆಯ್ತಲ್ಲ, ಬೇರೆ ಏನಾಗಬೇಕು?
ಅಮ್ಮ ಮಾರಮ್ಮ,
ನೀ ಚಮ್ಮಿಂದ ಕೈ ತೆಗಿಯಮ್ಮ. ಹೇಳಿ,
ನಮ್ಮ ನಾಡು ಎಷ್ಟು ಸುಭಿಕ್ಷೆಯಿಂದ ಇತ್ತು, ಈಗ ಹಾಗಲ್ಲ. ಎಲ್ಲಿ ನೋಡಿದ್ರು ಅಧರ್ಮ, ಅತ್ಯಾಚಾರ, ಅನ್ಯಾಯಗಳೇ ನಡೀತಾ ಇದೆ. ಇದಕ್ಕೆಲ್ಲ ಕಾರಣ ಯಾರಮ್ಮ?
ನಾನೇ ಹೇಳ್ತೇನೆ.
ಹ? ಹ.
ಒಬ್ಬ ವ್ಯಕ್ತಿ ನಮ್ಮ ನಡುವೆ ಬಂದು ಸೇರ್ಕೊಂಡಿದ್ದಾನೆ.
ಯಾರವ?
ಅವನೇ, ಅವನನ್ನು ಯಾರಂತ ತೋರಿಸ್ತೇನೆ. ನೀವೆಲ್ಲರೂ ಒಟ್ಟಾಗಿ ಅವನನ್ನ ಬಹಿಷ್ಕರಿಸಬೇಕು. ತೋರಿಸ್ತೇನೆ. ಆ ವ್ಯಕ್ತಿ ಬೇರೆ ಯಾರು ಅಲ್ಲ, ಆ ವ್ಯಕ್ತಿ ಬೇರೆ ಯಾರು ಅಲ್ಲ, ಆ ವ್ಯಕ್ತಿ ಬೇರೆ ಯಾರು ಅಲ್ಲ. ಚೆಂಬಿಂದ ಕೈ ತೆಗಿ. ಆ ವ್ಯಕ್ತಿ ಬೇರೆ ಯಾರು ಅಲ್ಲ, ಇವನೇ.
ಮಾರಿ ಎನ್ನುವುದು ನುಡಿವೆಯೋ ನೀನು ಹೆಮ್ಮಾರಿ ಎಂಬುದು ಅರಿವೆಯೋ ಎಲ್ಲರ ಮಧ್ಯ ನಿತ್ಯದವ ನೋಡಿ ಗಕ್ಕರಿಸಿ.
ತಾಯಿ ಪರಿಮಾಣ ನೇಮಿದ್ಯವಾಗೋಯ್ತು.
ಎಂತ ಗಂಟಲ್ಗೆರ್ತ ಉಪ್ನೀರ.
ಬಾಯಿಗೆ ಬಂದ ಹಾಗೆ ಬೊಗಳುತ್ತೀಯಲ್ಲ, ಯಾವ ಮಾರಿಯ ನೀನು? ಏಯ್!
ನನ್ನನ್ನೇನು ಮಕ್ಕಳು ಬೆಳಿಗ್ಗೆ ಹಾಲಿಗೆ ಹತ್ತಿ ತಿನ್ನುವವ, ರಾಗಿ ಮಾರಿಯೋ ಗೋಧಿ ಮಾರಿಯೋ ಅಂದುಕೊಂಡ್ಯವ.
ಏಯ್
ನಾನೇ ಸೊಪ್ಪು ಮಾರಿ.
ಚುಯ್! ಭಜನೆ, ನೇಮೋತ್ಸವ, ನಾಗದರ್ಶನ ಇದೆಲ್ಲ ಈ ಮಣ್ಣಿನ ಪವಿತ್ರವಾದ ಆಚರಣೆಗಳು. ಆ
ಆಚರಣೆ ಹೆಸರಿನಲ್ಲಿ ಜನರನ್ನ ವಂಚಿಸುವುದಕ್ಕೆ ನೋಡಿದ್ರೆ ನಿನ್ನ ಬಿಡುವುದಿಲ್ಲ, ಸಾಯಿಸ್ತೇನೆ ನಿನ್ನನ್ನ.
ಏ ದೇವ್ರೆ, ಹಬ್ಬ ಮಾಡುದು ಜಾತ್ರೆ ಮಾಡುದೆಲ್ಲ ಎಲ್ಲರೂ ಒಟ್ಟು ಸೇರೋಣಂತೆ. ಈ ರಗಳೆ ರಾದ್ಧಾಂತಕ್ಕೆಲ್ಲ ಹಬ್ಬ ಬೇಕಾಗಿತ್ತ ಪಾಳೆಗಾರರೆ? ಹೋಯ್ತಲ್ಲ ಹೈವಾಣ.
ಅಲ್ಲಿ ಇನ್ಯಾರು ದೇವಸ್ಥಾನಕ್ಕೆ ಹೂ ಹಿಡ್ಕೊಂಡು ಹೋಗ್ತಾರೆ, ಹೋಯ್ತಲ್ಲ.
ನಂಗೆ ಸರಿ ಮಾಡ್ಕೊಳ್ಳಿ, ನಂಗೆ ಗೊತ್ತಿಲ್ಲ.
ಆಗ್ಲಿ, ಸಾನ್ನಿಧ್ಯ ಸೇರ್ಕೊಳ್ತೇನೆ.
ಸೇರ್ಕ
ಪಾಳೆಗಾರರೆ ಬೊಂಡ ಉಂಟ?
ಬೊಂಡ ಅಲ್ಲ, ನಿನ್ನ ಅಜ್ಜಿ ಪಿಂಡ ಉಂಟೇನು ಎಂತದ?
ಹೇಗೆ?
ಎಷ್ಟೆಷ್ಟೊತ್ತಿಗೂ ಶಾಂತ ಆಗ್ಬೇಕು ಶಾಂತ ಆಗ್ಬೇಕಂದ್ರೆ ಅವರಿಗೆಲ್ಲ ಗೊತ್ತಾಗುದಿಲ್ಲ. ಇವರಿಗೆ ಒಂದೆರಡು ಕೋಳಿ ಆಗುದಿಲ್ಲ, ಮೂರು ಕೋಳಿ ಒಂದು ಮನೆ ಮುಟ್ಟಿಸ್ಬೇಕು.
ಅದೇನೇ ಇರಲಿ, ನೀವಿಬ್ಬರು ಹೇಳಿಕೊಟ್ಟಿರುವ ಹಾಗೆ ನಾಟಕದ ದರ್ಶನವನ್ನ ಮಾಡಿ ಇಡೀ ಊರಿನವರ ಎದುರುಗಡೆ ಶುಭಕರ ಒಬ್ಬ ಕೆಟ್ಟವ ಎನ್ನುವುದಾಗಿ ಬಿಂಬಿಸಿ ಅವನ ಮುಖಕ್ಕೆ ಮಸಿ ಬಳಿಯುವ ಕೆಲಸವನ್ನೇ ಮಾಡಿದ್ದೇನೆ.
ಹಾ, ಒಳ್ಳೆ ಕೆಲಸ ಮಾಡಿದೆ.
ಆದ್ರೂ ಒಂದು ಸ್ವಾಮಿ, ಇವತ್ತು ನಾನು ನಿಮ್ಮಿಬ್ಬರ ಮಾತನ್ನ ಕಟ್ಟಿಕೊಂಡು ಸಮಸ್ತ ಹಿಂದೂ ಬಾಂಧವರ ನಂಬಿಕೆಯ ಕೇಂದ್ರವಾಗಿರುವ ಈ ದೈವಾರಾಧನೆಗೆ ಮಸಿ ಬಳಿಯ ಹೊರಟಿದ್ದೇನೆ.
ಏನಾ? ಹಾ, ಅದಕ್ಕೆ
ಖಂಡಿತವಾಗಿಯೂ ಇದರಿಂದ ನನಗೊಳ್ಳೆಯದಾಗುವುದಿಲ್ಲ ಸ್ವಾಮಿ.
ಏನ?
ಪವಿತ್ರವಾದಂತಹ ಈ ಮಣ್ಣಿನ ಸುದ್ದಿಗೆ ಬಂದ್ರೆ, ಇಲ್ಲಿರುವ ಪೂಜನೀಯ ಹೆಣ್ಣು ಮಕ್ಕಳ ಸುದ್ದಿಗೆ ಬಂದ್ರೆ, ಇಲ್ಲಿರುವ ಕಾರಣಿಕ ದೈವಗಳ ಹೆಸರಿನಲ್ಲಿ ನಾವು ಅಪಚಾರವನ್ನ ಮಾಡಿದ್ರೆ ನೋಡಿಕೊಂಡು ಸುಮ್ಮನೆ ಉಳಿಲಿಕ್ಕೆ ಇದ್ಯಾವುದೋ ಪಾಪಿಗಳು ಹುಟ್ಟಿರುವಂತಹ ಪಾಪಿ ದೇಶವಲ್ಲ, ಧರ್ಮದೇವಗಳ ಕಲೆ ಕಾಣಿಕ ತುಂಬಿರುವ ಪರಮ ಪವಿತ್ರವಾದಂತಹ ತುಳುನಾಡೇ ಹೌದು, ತುಳುನಾಡೇ ಹೌದು ಸ್ವಾಮಿ.
ಹಾ, ಮತ್ತೆ
ಭಯ ಆಗ್ತಾ ಉಂಟು, ತಪ್ಪು ಮಾಡಿದ್ದು ಏನೋ ಎನ್ನುವುದಾಗಿ.
ಈಗ ನೀವು ಒಳ್ಳೇದಾಗಲಿಕ್ಕಾಗಿ ಬದಲಾಗ್ತಾ ಇದ್ದೀಯಲ್ಲ ನೀನು.
ಹಾಗಲ್ಲ, ಹೋಗುವಾಗ ಸುಧಾಕರ ಏನು ಶುಭಕರ ಏನ್ ಹೇಳಿದ್ದಾನೆ?
ಸುಧಾಕರ ಅಲ್ಲ, ಶುಭಾಕರ.
ಏ ಭುಜಂಗ, ನಿನ್ನ ಸಾವು ನನ್ನ ಕೈಯಲ್ಲೇ ಎನ್ನುವುದಾಗಿ. ನಂಗೆ ದಗೆ, ನಿಮ್ಗೆ ನಗೆ.
ಹೇಳುವವ ಯಾವತ್ತು ಮಾಡುವುದಿಲ್ಲ, ಬಂದ್ರಲ್ವಾ ನಾವಿದ್ದೇವೆ.
ಏ ಏ ನಂಗೊಂದು ಸಣ್ಣ ಕೆಲಸ ಉಂಟು. ಏ, ಏ.
ಪುಂಡ ಪುಂಡರೀಕ.